ತರ್ಕಶಾಸ್ತ್ರ, 18 ಪ್ರಮುಖ ಪುರಾಣಗಳು, ಸ್ಮೃತಿಗಳು, ವಾಸ್ತುಶಿಲ್ಪ, ಸಂಗೀತ ಮತ್ತು ಇತರ ಲಲಿತಕಲೆಗಳು. ಈ ಅವಧಿಯಲ್ಲಿ ಬೆಳ್ಳಿಗಾಮಿ, ಕುಪ್ಪತ್ತೂರು ಮತ್ತು ಪಾಂಡವಪುರದ ಮಠಗಳು ಪ್ರಸಿದ್ಧವಾಗಿವೆ. ಈ ಮಠಗಳಲ್ಲಿ ಪ್ರತಿಷ್ಠಿತ ವಿದ್ವಾಂಸರನ್ನು ಪ್ರಾಧ್ಯಾಪಕರಾಗಿ ಆಯ್ಕೆ ಮಾಡಲಾಯಿತು. ಮಠಗಳು ಜನರ ಸಾಂಸ್ಕೃತಿಕ ಜೀವನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿವೆ. ಭಾಷೆ ಮತ್ತು ಸಾಹಿತ್ಯ. ಈ ಅವಧಿಯಲ್ಲಿ ಪ್ರಾಕೃತ, ಸಂಸ್ಕೃತ ಮತ್ತು ಕನ್ನಡ ಭಾಷೆಗಳನ್ನು ಬೆಳೆಸಲಾಯಿತು. ಪ್ರಾಕೃತಕ್ಕೆ ಪ್ರಮುಖ ಸ್ಥಾನವನ್ನು ನೀಡಲಾಯಿತು ಮತ್ತು ಕದಂಬರ ಆರಂಭಿಕ ಶಾಸನಗಳು ಪ್ರಾಕೃತದಲ್ಲಿವೆ. 4ನೇ ಮತ್ತು 5ನೇ ಶತಮಾನಗಳಿಂದ ಸಂಸ್ಕೃತವು ಪ್ರಾಮುಖ್ಯತೆಯನ್ನು ಪಡೆಯಲಾರಂಭಿಸಿತು. ಇದು ನ್ಯಾಯಾಲಯದ ಭಾಷೆ ಮತ್ತು ಬೋಧನಾ ಮಾಧ್ಯಮವಾಯಿತು. 5ನೇ ಶತಮಾನದಿಂದಲೂ ಕನ್ನಡ ಶಾಸನವನ್ನು ಪ್ರೋತ್ಸಾಹಿಸಲಾಯಿತು. 5ನೇ ಶತಮಾನದ ಆಡ್ಗೆ ನಿಯೋಜಿಸಲಾದ ಹಲ್ಮಿಡಿ ಶಾಸನವು ಇಲ್ಲಿಯವರೆಗೆ ಪತ್ತೆಯಾದ ಕನ್ನಡದ ಮೊದಲ ಶಾಸನವಾಗಿದೆ. ಆದರೆ ಸಂಸ್ಕೃತವನ್ನು ವಿದ್ವಾಂಸರು ನಿರ್ಲಕ್ಷಿಸಲಿಲ್ಲ ಮತ್ತು ಶಾಸನಗಳನ್ನು ಸಂಸ್ಕೃತದಲ್ಲಿ ರಚಿಸುವುದನ್ನು ಮುಂದುವರೆಸಲಾಯಿತು. ಸಾಹಿತ್ಯಿಕ ಪ್ರತಿಭೆಗಳಿಗೆ ಕೊರತೆಯಿಲ್ಲ ಎಂಬುದು ಶಾಸನಗಳಿಂದ ತಿಳಿದುಬರುತ್ತದೆ. ಆದರೆ ಕದಂಬ ಸಾಮ್ರಾಜ್ಯದಲ್ಲಿ ಪ್ರವರ್ಧಮಾನಕ್ಕೆ ಬಂದ ಕವಿಗಳ ಬಗ್ಗೆ ನಮಗೆ ಯಾವುದೇ ಉಲ್ಲೇಖವಿಲ್ಲ. ಕಲೆ ಮತ್ತು ವಾಸ್ತುಶಿಲ್ಪ. ಸುಮಾರು 3 ಶತಮಾನಗಳ ಕಾಲ ಆಳಿದ ರಾಜವಂಶಕ್ಕೆ ಕದಂಬರ ಕಾಲದ ಸ್ಮಾರಕಗಳು ಕಡಿಮೆ. ನಮಗೆ ಬಂದಿರುವ 3 ಉದಾಹರಣೆಗಳೆಂದರೆ ಹಲಸಿಯ ಜೈನ ಬಸದಿ ಮತ್ತು ಕಲ್ಲೇಶ್ವರ ದೇವಸ್ಥಾನ ಮತ್ತು ತಾಳಗುಂದದ ಪ್ರಣವೇಶ್ವರ ದೇವಸ್ಥಾನ. ಪ್ರಣವೇಶ್ವರ ದೇವಸ್ಥಾನದ ಜೈನ ಬಸದಿಯು ದ್ವಿಕೂಟ ಯೋಜನೆಯನ್ನು ಅನುಸರಿಸುತ್ತದೆ ಮತ್ತು ಗರ್ಭಗೃಹ ಮತ್ತು ಸುಖನಾಸಿಯನ್ನು ಒಳಗೊಂಡಿರುತ್ತದೆ, ಆದರೆ ಕಲ್ಲೇಶ್ವರ ದೇವಾಲಯವು ಮುಖ ಮಂಟಪದಲ್ಲಿ ಹೆಚ್ಚುವರಿ ಕೋಶವನ್ನು ಹೊಂದಿದೆ. ಶಾತವಾಹನರ ಪ್ರಾಚೀನ ರಚನಾತ್ಮಕ ವಿನ್ಯಾಸವನ್ನು ಆಧರಿಸಿ ಈ ಜೈನ ದೇವಾಲಯವನ್ನು ಮೃಗೇಶವರ್ಮ ನಿರ್ಮಿಸಿದನು. ನೋಟದಲ್ಲಿ ಸರಳವಾಗಿರುವ ಈ ದೇವಾಲಯವು ಸುಖನಾಸಿಗಿಂತ ಚಿಕ್ಕದಾದ ಗರ್ಭಗೃಹವನ್ನು ಹೊಂದಿದೆ. ಗೋಡೆಗಳನ್ನು ಗ್ರಾನೈಟ್ನ ದೊಡ್ಡ ಬಂಡೆಗಳಿಂದ ಸ್ಥೂಲವಾಗಿ ಕತ್ತರಿಸಿ ಲಂಬವಾದ ಸ್ಥಾನದಲ್ಲಿ ರಾಶಿ ಮಾಡಲಾಗಿದೆ. ಬಿಲ್ಡರ್ಗಳು ಕಟ್ಟಡ ನಿರ್ಮಾಣದ ಕಲೆಯಲ್ಲಿ ಆರಂಭಿಕರಾಗಿದ್ದರು ಎಂಬುದನ್ನು ಇದು ತೋರಿಸುತ್ತದೆ. ತಾಳಗುಂದದ ಪ್ರಣವೇಶ್ವರ ದೇವಸ್ಥಾನವು ಹಿಂದಿನ ಉದಾಹರಣೆಗಳಿಂದ ಕೆಲವು ಸುಧಾರಣೆಗಳನ್ನು ತೋರಿಸುತ್ತದೆ. ಎಂ. ಎಚ್. ಕೃಷ್ಣನು ಈ ಶಿವಾಲಯವನ್ನು ದಕ್ಷಿಣ ಭಾರತದ ಆರಂಭಿಕ ದೇವಾಲಯಗಳಲ್ಲಿ ಮೊದಲನೆಯದು ಎಂದು ಪರಿಗಣಿಸುತ್ತಾನೆ. ಈ ದೇವಾಲಯದಲ್ಲಿನ ಕಲ್ಲಿನ ಕಲ್ಲುಗಳು ಸರಾಗವಾಗಿ ಕತ್ತರಿಸಲ್ಪಟ್ಟಿರುವುದರಿಂದ ಒಂದು ನಿರ್ದಿಷ್ಟ ಪರಿಷ್ಕರಣೆಯನ್ನು ಹೊಂದಿದೆ. ಚದರ ಅಥವಾ ಸಿಲಿಂಡರಾಕಾರದ ಏಕಶಿಲೆಯ ಕಂಬಗಳು ಯಾವುದೇ ಬೇಸ್ ಅಥವಾ ಅಬ್ಯಾಕಸ್ ಅನ್ನು ಹೊಂದಿಲ್ಲ, ಆದರೆ ಜ್ಯಾಮಿತೀಯ ವಿನ್ಯಾಸಗಳಿಂದ ಅಲಂಕರಿಸಲ್ಪಟ್ಟಿವೆ. ದ್ವಾರಪಾಲರ ಆಕೃತಿಗಳು ಸ್ತಂಭಗಳ ಕೆಳಭಾಗದಲ್ಲಿ ಕೇವಲ ಕೆತ್ತನೆಯಿಂದ ಕೂಡಿವೆ. ಬಾಗಿಲಿನ ಮಾರ್ಗದ ಲಿಂಟಲ್ಗಳನ್ನು ಹೂವಿನ ವಿನ್ಯಾಸಗಳಿಂದ ಕೆತ್ತಲಾಗಿದೆ ಮತ್ತು ಸಮರ್ಪಿತ ಬ್ಲಾಕ್ನಲ್ಲಿ ಗಣೇಶನ ಚಿತ್ರವಿದೆ. ಗರ್ಭಗೃಹದ ಮಧ್ಯದಲ್ಲಿ ದೇವಾಲಯದ ಪ್ರಧಾನ ದೇವತೆ, ಲಿಂಗದಲ್ಲಿ ಪ್ರಣವೇಶ್ವರ, ಶಾತವಾಹನರು ಮತ್ತು ಕದಂಬರ ಕುಲದ ದೇವರು. ಈ ದೇವಾಲಯವನ್ನು ಮೃಗೇಶವರ್ಮನ ರಾಣಿ ಪ್ರಭಾವತಿ ಮತ್ತು ಅವಳ ಮಗ ರವಿವರ್ಮರಿಂದ ಪುನರ್ನಿರ್ಮಿಸಲಾಯಿತು ಎಂದು ಹೇಳಲಾಗುತ್ತದೆ.
ಕಲ್ಲೇಶ್ವರ ದೇವಾಲಯವು ಗರ್ಭಗೃಹ, ಸುಖನಾಸಿ ಮತ್ತು ಮುಖ ಮಂಟಪದೊಂದಿಗೆ ತ್ರಿಕೂಟ ಯೋಜನೆಯಲ್ಲಿದೆ. ವಿನ್ಯಾಸಕಾರರು ಸೌಂದರ್ಯದ ಗುಣಮಟ್ಟವನ್ನು ಗುರಿಯಾಗಿಸಲು ಪ್ರಾರಂಭಿಸಿದರು ಎಂಬುದು ಪಿಲ್ಲರ್ ವಿನ್ಯಾಸಗಳಲ್ಲಿ ಅವರು ಅನುಸರಿಸಿದ ಕಾದಂಬರಿ ವಿಧಾನದಿಂದ ಸ್ಪಷ್ಟವಾಗುತ್ತದೆ. ಶಾಫ್ಟ್ ಅನ್ನು ಘನ ಮತ್ತು ಅಷ್ಟಭುಜಾಕೃತಿಯ ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಅವರು ಕದಂಬರಿಂದ ಪಟ್ಟಾಭಿಷಿಕ್ತರಾಗಿರಬಹುದು ಎಂದು ಮೊರೆಸ್ ಭಾವಿಸುತ್ತಾನೆ. ಬನವಾಸಿಯ ಕದಂಬರಿಂದ ಪ್ರಾರಂಭವಾದ ದೇವಾಲಯದ ವಾಸ್ತುಶಿಲ್ಪದ ಚಲನೆಯನ್ನು ನಂತರದ ಕಡ ಅಡ್ಡಗೆರೆ ಎಂಬ ಶಾಖೆಗಳ ಅಡಿಯಲ್ಲಿ ಮತ್ತಷ್ಟು ಅಭಿವೃದ್ಧಿಪಡಿಸಲಾಯಿತು. ಕದಂಬರ ಶಿಲ್ಪಗಳಲ್ಲಿ ಅತ್ಯುತ್ತಮವಾದ ಮತ್ತು ಬಹುಶಃ ಅತ್ಯಂತ ಪ್ರಭಾವಶಾಲಿಯಾದದ್ದು ದುರ್ಗೆಯ ಚಿತ್ರ. ದೇವಿಯ ಆಕರ್ಷಕ ಭಂಗಿ, ಅವಳ ತಲೆಯ ಆಕರ್ಷಕವಾದ ಒಲವು, ಅವಳು ಲಾಂಛನಗಳನ್ನು ಮತ್ತು ಎಮ್ಮೆಯ ಬಾಲವನ್ನು ಹಿಡಿದಿಟ್ಟುಕೊಳ್ಳುವ ಸುಲಭತೆಯು ಶಿಲ್ಪದಲ್ಲಿ ಉನ್ನತ ಮಟ್ಟದ ಕಲಾತ್ಮಕ ಕೌಶಲವನ್ನು ವ್ಯಕ್ತಪಡಿಸುತ್ತದೆ. 21 ದೇವಿಯು ಎಮ್ಮೆಯನ್ನು ಕಡಿಯುವ ತಂತ್ರವನ್ನು ಸೂಚಿಸುವ ಕ್ರಿಯಾತ್ಮಕ ಭಂಗಿಯಲ್ಲಿ ಪ್ರತಿನಿಧಿಸುತ್ತಾಳೆ. ವೀರಗಲ್ಲುಗಳು ಮತ್ತು ಸಾಟಿಕಲ್ಲುಗಳ ಮೇಲೆ ಯುದ್ಧದ ದೃಶ್ಯಗಳನ್ನು ಕೆತ್ತಿಸುವಲ್ಲಿ ಅವರು ಅದ್ಭುತತೆಯನ್ನು ತೋರಿಸಿದ್ದಾರೆ. ಪೂರ್ಣವಿರಾಮ. ತಲಕಾಡಿನ ಗಂಗರು. ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳಲ್ಲಿ ಎಂ.ವಿ. ಕೃಷ್ಣರಾವ್ ಅವರು ಬರೆಯುತ್ತಾರೆ, ಗಂಗರು ಮೈಸೂರು ದೇಶದ ಬಹುಭಾಗವನ್ನು ಆಳಿದ ಅತ್ಯಂತ ಶ್ರೇಷ್ಠರಲ್ಲಿ ಒಬ್ಬರು. ಆಗ ಗಂಗವಾಡಿ ಎಂಬ ಮರೆತ ಹೆಸರು ಗಂಗವಾಡಿ ಎಂದು ಕರೆಯಲಾಗುತ್ತಿತ್ತು. ಇದು ಇಂದಿಗೂ ಗಂಗಾಡೇಕರ್ ಒಕ್ಕಲಿಗರೆಂದು ತಿಳಿದಿರುವ ಮೈಸೂರು ಜನರ ಸಮುದಾಯದ ಹೆಸರಿನಲ್ಲಿ ಉಳಿದುಕೊಂಡಿದೆ. ಗಂಗರು ಕದಂಬರೊಂದಿಗೆ ಅಧಿಕಾರಕ್ಕೆ ಏರಿದರು ಮತ್ತು ಕರ್ನಾಟಕದ ದಕ್ಷಿಣ ಭಾಗಗಳನ್ನು ಆಳಿದರು. ಅವರು ಸ್ವತಂತ್ರ ಆಡಳಿತಗಾರರಾಗಿ ದೀರ್ಘಕಾಲ ಆಳಲಿಲ್ಲ, ಆದರೆ ಅವರು ಕಾರ್ಯನಿರ್ವಹಿಸಿದರು.